ಎಲ್ಲ ಆತ್ಮಮಿತ್ರರಿಗೆ ಸ್ವಾಗತ. ಇವತ್ತು ಧ್ಯಾನ 365 53ನೇ ದಿವಸ. ಗುರುಗಳಾದ Brahmarshi Pitamaha Patriji, Pyramid World Foundation, PSSM, PMC Pyramid Masters ಎಲ್ಲರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಪ್ರತಿ ದಿವಸ ಇಷ್ಟೊಂದು ಡೀಪ್ ಮೆಡಿಟೇಷನ್ ನಮ್ಮೆಲ್ಲರಿಗೆ ಸಿಗ್ತಾ ಇದೆ. ಸಿನ್ಸಿಯಾರಿಟಿ, ಸೀರಿಯಸ್ನೆಸ್ ಯಾವಾಗಿರುತ್ತೋ ಆವಾಗ ಈ ಧ್ಯಾನ, ಈ ಜ್ಞಾನ, ಈ ಮುಕ್ತಿ, ಮೋಕ್ಷ ಅನ್ನೋದು ಖಂಡಿತವಾಗಿ ಅವ್ರಿಗೆ ಸಿಗುತ್ತೆ. ಚೆನ್ನಾಗಿ ನೆನಪಿಟ್ಕೊಳ್ಳಿ, ಹೀಲಿಂಗ್ ಅನ್ನೋದು ತುಂಬ ಸ್ಲೋ ಪ್ರಾಸೆಸ್. ಒಂದು ದಿವಸ ಎರಡು ದಿವಸ ಅಲ್ಲಿ ಏನೂ ಆಗಲ್ಲ. ಇಷ್ಟೊಂದು ಎನರ್ಜೀಸನ್ನು ತಗೊಂಡು ನಿಧಾನಕ್ಕೆ ಒಂದೊಂದೊಂದೊಂದೊಂದೇ ಎಲ್ಲ ಕಳೆದ ಜನ್ಮಗಳ ಅಜ್ಞಾನ, ಕಳೆದ ಜನ್ಮಗಳ ನೆಗೆಟಿವ್ ಕರ್ಮ ಎಲ್ಲ ಕಳೆದೋಗೋಕ್ಕೆ ಸಮಯ ತಗೊಳುತ್ತೆ. ಯಾವುದೇ ಗಾಬರಿ ಬೇಡ, ಅರ್ಜೆನ್ಸಿ ಬೇಡ. ಈಗ ಮೊದಲನೇ 4 ಚಕ್ರಗಳಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ಈ ಚಕ್ರದಲ್ಲಿ ಯಾರು ಇರ್ತಾರೋ ಅವರು ಈ ಭೌತಿಕ ಪ್ರಪಂಚದಲ್ಲಿ ಎಷ್ಟೋ ವಿಷಯ ಇನ್ನೂ ಕಲಿಬೇಕು. ಆ ಸೋಲ್ಸ್ ಇನ್ನೂ ಅಷ್ಟು ಪ್ರೋಗ್ರೆಸ್ ಆಗಿಲ್ಲ. ಅಂದರೆ ನಮ್ಮ ಪಾಸ್ಟ್ ಅದು ಸುಮಾರು 400 ಜನ್ಮಗಳು ಪ್ರತಿಯೊಂದು ಸೋಲನ್ನು ತಗೊಳ್ಳುತ್ತದೆ. ಆ 400 4000ನೂ ಆಗ್ಬೋದು ಈ ಕರ್ಮಗಳ ಮೂಲಕ. ಅವ್ರಿಗೆ ನಾವು ಧ್ಯಾನ ಹೇಳ್ಕೊಟ್ಟಿದ್ರು ಅವರು ಅಯೋಗಿಗಳು, ಅವರು ಕೇಳಲ್ಲ, ಕೇಳಿದ್ರೂ ಮಾಡಲ್ಲ. ಆದರೆ ಒಂದು 100 ಜನಕ್ಕೆ ನಾವು ಹೋಗಿ ಧ್ಯಾನವನ್ನು ಹೇಳ್ಕೊಟ್ಟಿದ್ರೆ ಅದರಲ್ಲಿ ಯಾರು ಯಾರು ಅಂತ ನಮಗೆ ಗೊತ್ತಾಗಲ್ಲ. ಮುಮುಕ್ಷು ಅಂದರೆ ಸತ್ಯ ಏನು ಅಂತ ಹುಡುಕ್ತಾ ಇರ್ತಾರೆ, ಅವರು ಕೇಳ್ತಾರೆ. ನನ್ನ ಆರೋಗ್ಯ ಸಮಸ್ಯೆಗಳಿದೆ, ಅವರು ಕೇಳ್ತಾರೆ. ಬಟ್ ಅವರು ಯಾರು ಅಂತ ನಮ್ಗೆ ಗೊತ್ತಾಗಬೇಕು ಅಂದರೆ ಎಲ್ಲರಿಗೂ ನಾನು ಧ್ಯಾನ ಹೇಳ್ತಾ ಹೋಗಿದ್ರೆ ಆ ಮುಮುಕ್ಷುಗಳು, ರೋಗಿಗಳು ನಮ್ಮ ಹತ್ರ ಬರ್ತಾರೆ, ಅಯೋಗಿಗಳು ಬರಲ್ಲ. ಇವರಿಗೆ ನಾವು ಧ್ಯಾನ ಹೇಳ್ಕೊಟ್ಟಿದ್ರೆ ಮೊದಲನೇ ಸ್ಥಿತಿಯಲ್ಲಿ, ಸ್ಟೇಜಲ್ಲಿ ಒಬ್ಬ ಧ್ಯಾನಿ ಆಗ್ತಾರೆ. ಆವಾಗ ಆಸನ ಸ್ಥಿತಿ ಬರಬೇಕು. ಕೂತ್ಕೊಳ್ತಾರೋ, ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ, ಬ್ರೆತ್ ಎಲ್ಲಿ ಅಬ್ಸರ್ವ್ ಮಾಡಬೇಕು, ಇಲ್ಲ ಇಲ್ಲ ಒಂದು ಕನ್ಫ್ಯೂಷನು, ಮಾಡಬೇಕಾ ಮಾಡಬಾರ್ದಾ, ಎಷ್ಟು ನಿಮಿಷಗಳು, ಈ ಮೈಂಡ್ ಒಳಗೆ ಆ ಸಂಚಲನೆಗಳು, ಈ ಒಂದು ಯುದ್ಧ ಅನ್ನೋದು ಅವರ ಒಳಗೆ ನಡೆಯುತ್ತಾ ಇರುತ್ತದೆ ಆ ಧ್ಯಾನಿ ಸ್ಟೇಜಲ್ಲಿ. ಆ ಥರ ಎಷ್ಟೋ ದಿಶೆಗಳು ಕುತ್ಕೊಂಡು ಕುತ್ಕೊಂಡು ಒಬ್ಬರೊಬ್ಬರಿಗೆ ಒಂದೊಂದು ಟೈಮ್ ತಗೊಳ್ಳುತ್ತದೆ. ಆಸನ ಸಿದ್ಧಿ ಯಾವಾಗ ನಿಮಗೆ ಬರುತ್ತೋ ಆವಾಗ ನೀವು ಯೋಗಿ. ಕುತ್ಕೊಂಡಿದ್ರೆ 1 ಅವರ್ ಆಗಲಿ, 3 ಅವರೇ ಆಗಲಿ, 4 ಅವರ್ ಆಗಲಿ, ಧ್ಯಾನದಲ್ಲಿ ಕುತ್ಕೊಳ್ಳೋಕ್ಕೆ ಶರೀರ ಕೋಆಪ್ರೇಟ್ ಮಾಡುತ್ತದೆ. ಅದಕ್ಕೆ ಮುಂಚೆ ಕಾಯಾನುಪಾಸನ ಆಗಬೇಕು.
Anapanasati ಅರ್ಥ ಆಗಬೇಕು. ಎಷ್ಟೋ ಜನ್ಮಗಳಿಂದ ನಾವು ತಗೊಂಡು ಬಂದಿರೋದು ಕರ್ಮಗಳೆಲ್ಲ ಹೋಗ್ಬೇಕು, ನಾಡಿ ಶುದ್ಧಿ ಆಗಬೇಕು. ಇದು ಹಾಕಿದ್ರೆ ಅವ್ರಿಗೆ ಒಬ್ಬ ಯೋಗಿ ಕುತ್ಕೊಳ್ಳೋಕ್ಕೆ ಶರೀರ ಬಿಡುತ್ತೆ. ಈ ಒಂದು ಯುದ್ಧ ಪ್ರತಿಯೊಬ್ಬರಿಗಿರುತ್ತೆ. ಕಳೆದ ಜನ್ಮಗಳಲ್ಲಿ ಎಷ್ಟೋ ಸಾಧನೆ ಮಾಡಿ ಬಂದಿರೋರು ಕುತ್ಕೊಂಡ ಸ್ವಲ್ಪ ದಿವಸಗಳಲ್ಲಿನೂ ಅವ್ರಿಗೆ ಆಸನ ಸಿದ್ಧಿ ಬಂದ್ಬಿಡುತ್ತೆ, ಥರ್ಡ್ ಐನು ಓಪನ್ ಆಗುತ್ತೆ. ಬೇರೆ ಒಬ್ರಿಗೆ ಬಂದಿಲ್ಲ ಅಂದರೆ ಇವಾಗ ಅವರು ಶುರು ಮಾಡಿದ್ರು ಧ್ಯಾನ ಅಂತ. ಅಂದರೆ ಬರೀ ಒಂದು ಎರಡು ಸತಿ ನೋಡಿಬಿಟ್ಟು ಜಡ್ಜ್ ಮಾಡಬಾರದು. ಎಷ್ಟೋ ದಿವಸ ಧ್ಯಾನ ಮಾಡಿದ್ರೆ ಗೊತ್ತಾಗುತ್ತದೆ ನಿಮ್ಮ ಸ್ಟೇಜು ಎಲ್ಲಿದೆ ಅಂತ. ಕುತ್ಕೊಂಡು ಈ ಕರ್ಮಗಳೆಲ್ಲ ಈ ಕಂಠದಲ್ಲಿ ಇರುತ್ತದೆ. ನೀಲಕಂಠೇಶ್ವರ ವಿಷ, ಈ ವಿಷ ಹೋಗಬೇಕು. ಈ ವಿಷ ಹೋಗಬೇಕು ಅಂದರೆ ಕರ್ಮಗಳು ಹೋಗಬೇಕು. ಹೆಚ್ಚು ಹೆಚ್ಚು ಧ್ಯಾನ ಮಾಡಿದರೆ ಮಾತ್ರ ಜ್ಞಾನ ಅನ್ನೋದು ಬರುತ್ತೆ. ಆ ಜ್ಞಾನದಿಂದ ಕರ್ಮ ಅನ್ನೋದು ಹೋಗುತ್ತದೆ. ಆವಾಗ ಋಷಿ ಆಗ್ತಾನೆ. ಋಷಿ ಅಂದರೆ ಈ ಎರಡು ಕಣ್ಣು ಮಾತ್ರ ಅಲ್ಲ, ಈ ಕಣ್ಣಿಂದ ನೋಡೋನು ಋಷಿ. ಒಬ್ಬರು ಧ್ಯಾನದಲ್ಲಿ ಕೂತ್ಕೊಳ್ತಾರೆ, ಬೇರೆ ಒಬ್ಬರು ನೋಡಿದ್ರೆ ಏನು ಬರುತ್ತಪ್ಪ, ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ತಾರೋ, ಇವ್ರಿಗೆ ಏನು ಬರುತ್ತೆ ಅಂತ ಅನ್ಕೊಳ್ತಾರೋ ಅಯೋಗಿಗಳು. ಒಬ್ಬ ಯೋಗಿ ಕಣ್ಣೆರಡು ಮುಚ್ಕೊಂಡು ಮೂರನೇ ಕಣ್ಣಿಂದ ಎಲ್ಲ ನೋಡ್ತಾ ಇರ್ತಾರೆ. ಧ್ಯಾನಿ, ಯೋಗಿ, ಋಷಿ. ಯೋಗಿಗೆ ಆ ಮೂರನೇ ಕಣ್ಣಿಂದ ನೋಡಬೇಕು ಅನ್ನೋದು ಗೊತ್ತಾಗುತ್ತದೆ. ಯಾವಾಗ ಅವನು ಋಷಿ ಆಗ್ತಾನೋ ಅವನು ನೋಡೋಕ್ಕೆ ಶುರು ಮಾಡ್ತಾನೆ. ಈ ಋಷಿ ಅನ್ನೊಬ್ಬರು ತನ್ನ ಆತ್ಮನ್ನು ನೋಡ್ಕೊಳ್ತಾರೆ, ತನ್ನ ಬೇರೆ ಶರೀರಗಳು ನೋಡ್ತಾರೆ. ನೋಡೋದು ಅನ್ನೋದು ಶುರು ಆಗುತ್ತದೆ. ಕೇಳೋದು ಬೇರೆ ಡೈಮೆನ್ಷನ್ಸಿಂದ ಎಷ್ಟೋ ವಿಷಯಗಳು ಕೇಳೋದು ಅವ್ರಿಗೆ ಶುರು ಆಗುತ್ತದೆ. ಒಂದೊಂದೇ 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 ಎಕ್ಸೈಟ್ಮೆಂಟ್. ಚಿಕ್ಕ ಮಕ್ಕಳಿಗೆ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೋ ಒಬ್ಬ ಋಷಿಗೆ ಅಷ್ಟೇ ಎಕ್ಸೈಟ್ಮೆಂಟ್ ಇರುತ್ತೆ. ಇವಾಗ ಏನು ಕಾಣಿಸ್ತದೆ, ಇವಾಗ ಏನು ಕಾಣಿಸ್ತದೆ ಅಂತ. ಇವರು ಥರ್ಡ್ I masters. ಇವರು ಎಲ್ಲ ಹೇಳ್ತಾ ಇರ್ತಾರೋ, ಇದು ನೋಡಿದ್ದೀನಿ, ಅದು ನೋಡಿದ್ದೀನಿ, ಅದು ನೋಡಿದ್ದೀನಿ, ಇದು ನೋಡಿದ್ದೀನಿ ಅಂತ. ಬಟ್ ಪ್ರತಿ ಒಂದು ನೀವು ನೋಡಿರೋದ ಪ್ರತಿ ಒಂದು ವಿಷಯ ಅದು ನಿಮಗೆ ಅರ್ಥ ಆಗಬೇಕು ಅಂದರೆ ನೀವು ರಾಜರ್ಷಿ ಆಗಬೇಕು. ಅಂದರೆ ನಿಮ್ಮ ಕಳೆದ ಜನ್ಮಗಳೆಲ್ಲ ನಿಮ್ಗೆ ಗೊತ್ತಾಗಬೇಕು, ನಿಮ್ಮ ಕರ್ಮ ಎಲ್ಲ ಗೊತ್ತಾಗಬೇಕು, ನಿಮ್ಮ ಸುತ್ತಮುತ್ತ ಇರೋರು ಯಾರು, ಅವ್ರಿಗೆ ನಿಮಗೆ ಸಂಬಂಧ ಏನು, ಈ ಕರ್ಮ ನನಗೇನು ಬಂದಿದೆ, ಯಾಕೆ ಬಂದಿದೆ, ಇದು ಪ್ರತಿ ಒಂದು ವಿಷಯ ನಿಮ್ಮ ಬಗ್ಗೆ ನಿಮಗೆ ಅರ್ಥ ಆಗಬೇಕಂದ್ರೆ ಇವರು ರಾಜರ್ಷಿ ಆಗಬೇಕು. ಇಡೀ ಸೃಷ್ಟಿ ಬಗ್ಗೆ ಎಲ್ಲ ನಿಮಗೆ ಅರ್ಥ ಆಗಬೇಕಂದ್ರೆ ಆವಾಗ ನೀವು ಬ್ರಹ್ಮರ್ಷಿ ಆಗ್ತೀರಿ. ನಮ್ಮ ಬಗ್ಗೆ ನಮಗೆ ಅರ್ಥ ಆಗಬೇಕು. ಈ ಒಂದೊಂದು ಚಿಕ್ಕ ಚಿಕ್ಕ ಎಕ್ಸಸೈಸಸ್ ನಾವು ಏನೇನು ಡೈಲಿ ಮಾಡ್ತಾ ಇದ್ದೀವೋ, ನಮ್ಮ ಭಾವನೆಗಳು, ನಮ್ಮ ಆಲೋಚನೆಗಳು, ಕ್ರೋಧ, ಕೋಪ, ಇದೆಲ್ಲ ಒಂದೊಂದನ್ನು ನೋಡಿ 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 ಕರೆಕ್ಷನ್ ಮಾಡ್ತಾ ಇದೆ ಅಂದರೆ ನಮ್ಮ ಥರ್ಡ್ I energise ಆಗುತ್ತದೆ. ಶಕ್ತಿ ಅನ್ನೋದು ನಾವು ಯಾವಾಗಲೂ ವೇಸ್ಟ್ ಮಾಡಬಾರ್ದು. ಒಬ್ಬರು ಬಾಯಿಂದ ಬೇರೆ ಒಬ್ಬರ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರಂದರೆ ಅವರಿಂದ ದೂರ ಹೋಗ್ಬಿಡಿ. ಇಲ್ಲಾಂದರೆ ಅವರು ನಿಮ್ಮ ಥರ್ಡ್ I damage ಮಾಡ್ತಾ ಇದ್ದಾರೆ, ನಿಮ್ಮ ಮೈಂಡನ್ನು ಕರಪ್ಟ್ ಮಾಡ್ತಾ ಇದ್ದಾರೆ. ಈ ಮೈಂಡ್ ಕರಪ್ಷನಿಂದ ನೀವು ನೋಡೋದು ಸರಿಯಾಗಿ ನೋಡಲ್ಲ, ಬೇರೆ ಒಪಿನಿಯನ್ಸ್ ಇಟ್ಕೊಂಡು ನೀವು ನೋಡೋದು ಶುರು ಮಾಡ್ತೀರಿ. ಅವಾಗ ಅದು ನಿಮಗೆ ಉಪಯೋಗ ಆಗಲ್ಲ. ಯಾವಾಗಲೂ ನೆನಪಿಟ್ಕೊಳ್ಳಿ, ಯಾವುದು ಬೇಡ ಮನಸ್ಸಿಗೆ. ಮನಸ್ಸು ನಾನು ಮೈಂಡ್ಫುಲ್ನೆಸ್ ಅಂದರೆ ಕಣ್ ತೆಗೆದ್ಬಿಟ್ಟು ನಾನು ಕೆಲಸ ಮಾಡ್ತಾಯಿದ್ದೀನಿ, ಒಂದು ಗಾಡಿ ಓಡಿಸ್ತಾ ಇದ್ದೀನಿ, ಒಂದು ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ಅಲ್ಲಿ ಮೈಂಡ್ಫುಲ್ನೆಸ್ ಅಂದರೆ ಒಂದೇ ಒಂದು ವರ್ಕು ಫೋಕಸ್ಸಿಂದ ಮಾಡಬೇಕು. ಅರ್ಜುನ ಥರ ಧ್ಯಾನದಲ್ಲಿ ಕೂತ್ಕೊಂಡಿದ್ರೆ ಶೂನ್ಯ ಇರಬೇಕು, ಮೈಂಡ್ ಸ್ವಿಚ್ ಆಫ್ ಆಗಬೇಕು. ಆವಾಗ ಬುದ್ಧಿ ವಿಕಾಸ ಆಗುತ್ತದೆ. ಎಷ್ಟೋ ವಿಷಯಗಳನ್ನ ಮೂಲಕ ನಡೆಯುತ್ತದೆ. ಯಾವುದೇ ಆಗಲಿ, ಒಂದು ಸ್ಪಿರಿಚುವಲ್ ವರ್ಕ್ ಅನ್ನೋದು ನಾವು ಈ ಒಂದು ಶರೀರ ಅನ್ನೋದು ಒಂದು ಇನ್ಸ್ಟ್ರೂಮೆಂಟ್ ಆಗ್ತದೆ. ಈ ಇನ್ಸ್ಟ್ರೂಮೆಂಟ್ ಮೂಲಕ ಕೆಲಸಗಳಂತ ಆಗ್ತಾ ಇರುತ್ತದೆ. ನಾನೇ ಮಾಡ್ತಾ ಇದ್ದೀನಿ, ಇದು ನಾನು ನಂದು ಅಂದರೆ ಇನ್ನೂ ಮನಸ್ಸು ಇದೆ, ಈಗೋ ಇದೆ. ಅದರಿಂದ ನೀವು ಮಾಡ್ತಾ ಇದೆ ಅಂದರೆ ಬುದ್ಧಿ ವಿಕಾಸ ಅನ್ನೋದು ಬರಲ್ಲ. ಮನಸ್ಸು ಎಷ್ಟು ಕಡಿಮೆ ಆಗ್ತಾ ಹೋಗುತ್ತದೋ ಆಲೋಚನೆಗಳು, ನಿಮ್ಮ ಭಾವನೆಗಳು, ಇಲ್ಲಿ ಬುದ್ಧಿ ವಿಕಾಸ ಆಗ್ತಾ ಇರುತ್ತೆ. ಬಾಯಿ ಬಿಟ್ಟು ಯಾರಾದರೂ ಒಬ್ಬರು ಏನಾದ್ರು ಮಾತಾಡ್ಬಿಟ್ರೆ ಬೇರೆಯವ್ರು ಏನು ಹೇಳ್ತಾರೆ, ನಿಮಗೆ ಬುದ್ಧಿ ಇಲ್ವಾ ಅಂತ. ಒಬ್ಬರಿಗೆ ತೊಂದರೆ ಕೊಟ್ಟಿದ್ರೆ ನಿಮಗೆ ಮನಸ್ಸೇ ಇಲ್ವಾ ಅಂತ ಕೇಳ್ತಾರೆ. ಈ ಬುದ್ಧಿ ಅನ್ನೋದು ವಿಕಾಸ ಆಗಬೇಕು ಅಂದರೆ ಧ್ಯಾನ ಜೊತೆಗೆ ಪ್ರತಿಯೊಂದು ನಾನು ಏನೇನು ಕಲ್ತಿದ್ದೀನೋ ಅದನ್ನು ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಬರಬೇಕು. ಯಾವಾಗ ನಾವು ಇಂಪ್ಲಿಮೆಂಟ್ ಮಾಡ್ತೀವೋ ಇನಿಷಿಯಲ್ ಸ್ಟೇಜಸಲ್ಲಿ ಕನ್ಫ್ಯೂಷನ್ ಬರುತ್ತೆ. ಭಯ ಇದೆ ಅಂದ್ರೂ ಪರವಾಗಿಲ್ಲ, ಮುಂಚೆ ಹೋಗ್ಬೇಕು, ಮಾಡಬೇಕು, ಏನಾಗುತ್ತೆ ನೋಡೋಣ. ಭಯ ಅನ್ನೋದು ಹೋಗ್ಬೇಕು. ಈ ಭಯ ಹೋಗಿಲ್ಲ ಅಂದರೆ, ಕನ್ಫ್ಯೂಷನ್ ಇದೆ ಅಂದರೆ ಆಂಗ್ಸೈಟಿ ಬಂದ್ಬಿಡುತ್ತೆ. ಏನಾಗುತ್ತೋ ಏನಾಗುತ್ತೋ, ಇದು ಅದು ಅಂತ. ಯಾವುದೂ ಬೇಡ, ಏನೂ ಆಗಲ್ಲ. ಪ್ರತಿಯೊಂದು ಅನುಭವನೇ, ಪ್ರತಿಯೊಂದು ಅನುಭವನೇ ಆತ್ಮಾನುಭವ. ನಮ್ಮ ದೃಷ್ಟಿ ಒಂದು ಕೆಲಸ ಮಾಡ್ತಾ ಇದೆ ಅಂದರೆ ಪರಿಪೂರ್ಣವಾಗಿ ಆ ಕೆಲಸ ಮೇಲೆ ಇರಬೇಕು. ಕಣ್ಮುಚ್ಕೊಂಡಿದ್ರೆ ಶ್ವಾಸದ ಮೇಲೆ, ನಮ್ಮ ಆತ್ಮದ ಮೇಲೆ, ನಮ್ಮ ಆತ್ಮ ಅನುಭವಗಳ ಮೇಲೆ ಇರಬೇಕು. ಅವಾಗ ಎಷ್ಟು ಬ್ಯಾಲೆನ್ಸ್ ಲೈಫ್ ಇರುತ್ತೆ ಅಂದರೆ ಹೊರಗೇನೂ ಸರಿ ಒಳಗೇನೂ ಸರಿ ಆ ಪ್ಯೂರಿಟಿ ಅನ್ನೋದಿರುತ್ತದೆ. ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತದೆ. ನಾನು ಯಾಕೆ ಹುಟ್ಟಿದ್ದೀನಿ, ಏನು ಮಾಡಬೇಕು, ಏನು ಮಾಡಬಾರದು, ಪ್ರತಿಯೊಂದು ವಿಷಯ ನಮಗೆ ಕ್ಲಾರಿಟಿ ಬರುತ್ತೆ. ಕ್ಲಾರಿಟಿ ಇಲ್ಲ ಅಂದರೆ ಒಳಗೆ ನೀವು ಏನೇ ಮಾಡಿದ್ರೂ ಅದರಲ್ಲಿ ಕನ್ಫ್ಯೂಷನ್ಸೇ ಇರುತ್ತೆ. ಎಕ್ಸಿಕ್ಯೂಷನ್ ನಮ್ಮ ಒಳಗೆ ಏನಿದೆಯೋ ಅದೇ ಹೊರಗೆ ಬರ್ತಾ ಇರುತ್ತೆ. ಹೊರಗೆ ನಮ್ಮ ಸುತ್ತಮುತ್ತ ಎನ್ವೈರ್ಮೆಂಟ್ ಏನಿದೆಯೋ ಅದೂ ಒಳಗೆ ಹೋಗ್ತಾ ಇದೆ. It's a 2 in 1 process. ಎರಡೂ ನಾವು ನೋಡ್ಕೋಬೇಕು. Thank you very much my dear masters.